Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕೃಷ್ಣನ್ ಮುಂದೆ ಬಂದು ನಿಂತು ತನ್ನ ಮನ್ಸಲ್ಲಿರೋದೆಲ್ಲ ಹೇಳ್ಕೊಂತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ದೇವಕಿ ಬಂದು ಏನೇನೋ ಹೇಳಿ ತುಂಬಾನೇ ಕೆಟ್ಟದಾಗಿ ಮಾತಾಡಿ ಅವಳಿಗೆ ಅವಮಾನ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ನೋಡಿ ವೇದ ಮತ್ತೆ ವೇದ ಮನೆಯವರು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾರೆ. ಹಾಗೆ ಕುಂತಿರ್ಬೇಕಾದ್ರೆ ಅಲ್ಲಿಗೆ ಸೌಂದರ್ಯ ಬರ್ತಾಳೆ. ಅಲ್ಲ ಅಕ್ಕ, ಈ ಜನ ಎಷ್ಟು ಮೋಸ ವಂಚನೆ ಮಾಡ್ತಾರಲ್ಲ, ನಾವು ನಿಯತ್ತಾಗಿ ಬದುಕ್ತೇವೆ ಅಂದ್ರೆ ನಮ್ಮನ್ನೆಲ್ಲ ಸಮಾಧಿ ಮಾಡ್ಬಿಡ್ತಾರೆ, ಎಂತ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಎಲ್ರು ನಮ್ಮಾಗೆ ಇರೋದಿಲ್ಲ ವೇದ, ಹಂಗಂತ ನಾವು ಅವ್ರ ತರನೇ ಆಗ್ಬಾರ್ದಷ್ಟೇ. ಒಂದಲ್ಲ ಒಂದಿನ ನಿನ್ ಒಳ್ಳೆತನಕ್ಕೆ ಗೆಲುವು ಸಿಕ್ಕೇ ಸಿಗ್ತದೆ. ನೀನ್ ಈ ತರ ಬೇಜಾರಲ್ಲಿ ಕೂತ್ರೆ ಇಡೀ ಮನೆಯವರು ಎಷ್ಟಿ ಕುಗ್ಗಿ ಹೋಗ್ತಾರೆ ಅಂತ ನಿಂಗೆ ಗೊತ್ತಿಲ್ವಾ ವೇದ? ನೀನು ಈ ಮನೆ ಶಕ್ತಿ, ನೆನ್ಪಿರ್ಲಿ ನಿನ್ಗೆ, ನೀನೇ ಎಂತಾದ್ರೂ ಮಾಡ್ಬೇಕಂತ ಸೌಂದರ್ಯ ವೇದ ಹೇಳ್ತಾಳೆ. ಅದನ್ ಕೇಳಿ ವೇದ ತುಂಬಾನೇ ಬೇಜಾರ್ ಮಾಡ್ಕೊಂಡು ಏನ್ ಮಾಡೋದಂತ ಯೋಚನೆ ಮಾಡ್ತಾ ಕುಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.